M D H Chana Masala.
ಈಗ ಕಡಲೆ ಇರಲಿ, ಹಲಸಂಡೆ ಬೀಜ, ಕಪ್ಪು ಕಡಲೆ ಅಥವಾ ಬಿಳಿ ಕಡಲೆ, ಎಲ್ಲವೂ ಸ್ವಾದಿಷ್ಟವಾಗುತ್ತೆ.
M D H, M D H.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ X-Ray ವಿಶೇಷ ಕಾರ್ಯಕ್ರಮ. ನಾನು ಸ್ಮಿತಾ ರಂಗನಾಥ್. X-Ray ಕಾರ್ಯಕ್ರಮ ಪ್ರಾರಂಭ ಮಾಡೋಣ. ಅದಕ್ಕಿಂತ ಮುಂಚೆ ಈ ಕ್ಷಣದ ಹೆಡ್ಲೈನ್ಸ್. ಕದನ ವಿರಾಮ ವಿಚಾರದಲ್ಲಿ ಅಮೆರಿಕ ಯೂಟರ್ನ್, ಭಾರತ ಪಾಕ್ ನಡುವೆ ಮಧ್ಯಸ್ಥಿಕೆ ಮಾಡಿಲ್ಲ, ಸಮಸ್ಯೆ ಬಗೆಹರಿಸೋಕೆ ಯತ್ನಿಸಿದ್ದೇನೆ ಎಂದ ಟ್ರಂಪ್. ಬೂಟಾಟಿಕೆಗೆ ನಾಲ್ಕು ಫ್ಲೈಟ್ ಕಳಿಸದ್ ಬಿಟ್ರೆ ಏನೂ ಮಾಡಿಲ್ಲ. ಆಪರೇಷನ್ ಸಿಂಧೂರಕ್ಕೆ ಕಾಂಗ್ರೆಸ್ ಘೋರ ಅವಮಾನ, ಯೋಧರ ಶೌರ್ಯವನ್ನ ಅವಮಾನಿಸಿದ ಕೊತ್ತೂರು ಮಂಜುನಾಥ್. ಮೂವತ್ತಾರು ಗಂಟೆಗಳಲ್ಲಿ ಎಂಟು ಟೆರರಿಸ್ಟ್ಗಳ ಹತ್ಯೆ, ಉಗ್ರರು ಸಾಫ್, ಕಾಶ್ಮೀರ ಕ್ಲೀನ್ ಮಾಡ್ತಿದೆ ಸೇನೆ. ಪುಲ್ವಾಮಾದಲ್ಲಿ ರಿಪಬ್ಲಿಕ್ ಡೇರಿಂಗ್ ರಿಪೋರ್ಟಿಂಗ್. ಸಿಂಧು ನದಿ ಒಪ್ಪಂದ ರದ್ದತಿ ಮುಂದುವರಿಕೆ, ಪಾಕ್ ಜೊತೆ ಪಿಒಕೆ ಬಗ್ಗೆ ಮಾತ್ರ ಮಾತುಕತೆ. ಜಿನ್ನಾ ಲ್ಯಾಂಡ್ಗೆ ಜೈಶಂಕರ್ ಮತ್ತೆ ಎಚ್ಚರಿಕೆ. ಟರ್ಕಿಗೆ ಶಾಕ್ ಮೇಲೆ ಶಾಕ್ ಕೊಟ್ಟ ಭಾರತ, ಸಲಬಿ ಏವಿಯೇಷನ್ ಪರವಾನಗಿ ರದ್ದು ಮಾಡಿದ ಸರ್ಕಾರ, ಸೆಕ್ಯೂರಿಟಿ ಕ್ಲಿಯರೆನ್ಸ್ ಕ್ಯಾನ್ಸಲ್ ಮಾಡಿ ಆದೇಶ. ನಮಸ್ಕಾರ, ಮತ್ತೊಮ್ಮೆ X-Ray ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾವು ಕಳೆದ ಎರಡು ದಿನದ ಹಿಂದೆ ಸಾಮೂಹಿಕ ರಾಷ್ಟ್ರೀಯತೆ ಅಂತ ಹೇಳಿ ಒಂದು ಕಾರ್ಯಕ್ರಮ ಮಾಡಿದ್ವಿ. ಉದ್ದೇಶ ಇದ್ದಿದ್ದಷ್ಟೇ, ಯಾವುದೋ ಇಂಡಿಯಾ ಪಾಕಿಸ್ತಾನ ನಡುವಿನ ಮ್ಯಾಚ್ ಸಂದರ್ಭದಲ್ಲೋ ಅಥವಾ ಪಾಕಿಸ್ತಾನ ಹಾಗೆ ಭಾರತದ ನಡುವಿನ ಈ ರೀತಿಯ ಯುದ್ಧದ ಪರಿಸ್ಥಿತಿಯಲ್ಲೋ ಮಾತ್ರ ನಾವೆಲ್ಲರೂ ಒಂದು ಅನ್ನೋ ರೀತಿಯ ಮನಸ್ಥಿತಿ ಬಂದ್ರೆ ಸಾಕಾಗೋದಿಲ್ಲ. ಭಾರತ ಇಡಿಯಾಗಿ ಒಂದು, ಭಾರತೀಯರು ಇಡಿಯಾಗಿ ಒಂದು ಅನ್ನೋ ಮನಸ್ಥಿತಿ ಪ್ರತಿ ದಿನ ಪ್ರತಿ ಕ್ಷಣ ಇರಬೇಕು. ನೇಷನ್ ಫಸ್ಟ್ ಕೇವಲ ರಿಪಬ್ಲಿಕ್ ಮೀಡಿಯಾ ನೆಟ್ವರ್ಕ್ನ ಘೋಷವಾಕ್ಯ ಮಾತ್ರವಲ್ಲ, ಇಡೀ ಭಾರತೀಯರ ಇಡೀ ಭಾರತೀಯರ ಘೋಷವಾಕ್ಯ ಆಗಿರ್ಬೇಕು ಅಂತ ಹೇಳಿ. ಪಾಕಿಸ್ತಾನದಿಂದ ಬಂದ ಪಾಕಿಸ್ತಾನ ಪೋಷಿತ ಉಗ್ರರು ಭಾರತದ ಅಮಾಯಕ ನಾಗರಿಕರ ಮೇಲೆ ಅಟ್ಯಾಕ್ ಮಾಡಿದ ವಿಚಾರ ಆಗಿರಬಹುದು, ಅಥವಾ ಪಾಕಿಸ್ತಾನದ ದಾಳಿಗೆ ಭಾರತ ಕೊಟ್ಟ ದಿಟ್ಟ ಪ್ರತಿಕ್ರಿಯಾ ವಿಚಾರ ಆಗಿರಬಹುದು. ಇದ್ರಲ್ಲಿ ರಾಜಕೀಯ ಮಾಡೋದು ಬೇಡ ಅನ್ನೋದು ಕೂಡ ನಮ್ಮ ಇಡೀ ಆ ಕಾರ್ಯಕ್ರಮದ ಉದ್ದೇಶ ಆಗಿತ್ತು. ಆದ್ರೆ ನಮ್ಮ ರಾಜಕಾರಣಿಗಳಿಗೆ ಪ್ರತಿಯೊಂದು ವಿಚಾರದಲ್ಲೂ ಕಾಂಟ್ರವರ್ಸಿ ಮಾಡದೆ ಹೋದ್ರೆ ತಿಂದನ್ನ ಜೀರ್ಣ ಆಗಲ್ಲ ಅನ್ಸತ್ತೆ.
ಇಷ್ಟು ದಿನ ತೆಪ್ಪಗಿದ್ದ ಕಾಂಗ್ರೆಸ್ ಪಾಳ್ಯದಲ್ಲಿ ಇದೀಗ ಒಬ್ಬೊಬ್ಬರೇ ಬಾಲ ಬಿಚ್ಚೋಕ್ ಪ್ರಾರಂಭ ಮಾಡಿದ್ದಾರೆ. Operation Sindoor ಇಡೀ ಜಗತ್ತೇ ಕೊಂಡಾಡ್ತಾ ಇರುವ ಭಾರತದ ಈ ದಿಟ್ಟ ಕಾರ್ಯಕ್ರಮ. ಈ ಆಪರೇಷನ್ ಸಿಂಧೂರದ ಬಗ್ಗೆ ಕಾಂಗ್ರೆಸ್ನ ನಾಯಕರೊಬ್ರು ಅಪಹಾಸ್ಯ ಮಾಡಿ ಮಾತನಾಡಿದ್ದಾರೆ. ಅಪಹಾಸ್ಯ ಮಾಡಿರೋದು ಕೇವಲ ಆಪರೇಷನ್ ಸಿಂಧೂರದ ಬಗ್ಗೆ ಮಾತ್ರವಲ್ಲ, ನಮ್ಮ ಭಾರತೀಯ ಸೇನೆಯ ಪರಾಕ್ರಮದ ಬಗ್ಗೆ, ನಮ್ಮ ಭಾರತೀಯ ಸೈನಿಕರ ಶೌರ್ಯಕ್ಕೆ ಅಪಮಾನ ಆಗೋ ರೀತಿಯಲ್ಲಿ ಮಾತನಾಡಿದ್ದಾರೆ ಕಾಂಗ್ರೆಸ್ನ ಶಾಸಕ ಕೊತ್ತೂರು ಮಂಜು. ವಿವಾದಾತ್ಮಕ ಹೇಳಿಕೆ. ಭಾರತ ಬೂಟಾಟಿಕೆಗೆ ನಾಲ್ಕು ಫ್ಲೈಟ್ಗಳನ್ನ ಮೇಲ್ ಕಳಿಸಿದ್ ಬಿಟ್ರೆ ಬೇರೆ ಏನೂ ಮಾಡೇ ಇಲ್ವಂತೆ ಕೊತ್ತೂರು ಮಂಜುನಾಥ್ ಅವರ ಪ್ರಕಾರ. ಇಪ್ಪತ್ತಾರು ಮಹಿಳೆಯರ ಕುಂಕುಮಕ್ಕೆ ಬೆಲೆ ಇಷ್ಟೇನಾ ಅಂತ ಕೇಳಿದ್ದಾರೆ. ಆ ಹೆಣ್ಣು ಮಕ್ಕಳಿಗೆ ಸಿಕ್ಕ ಪರಿಹಾರ ಇದೇನಾ ಅಂತ ಪ್ರಶ್ನೆ ಮಾಡಿದ್ದಾರೆ ಕೋಲಾರದ ಶಾಸಕ ಕೊತ್ತೂರು ಮಂಜುನಾಥ್. ಮಂಜುನಾಥ್ ಅವರು ಅವರು ರಿಸರ್ಚ್ ಅಂತ ಹೇಳಿ ಎಷ್ಟು ಮಾಡ್ತಾರೋ ಗೊತ್ತಿಲ್ಲ, ಹೋಮ್ವರ್ಕ್ ಅಂತ ಎಷ್ಟು ಮಾಡ್ಕೊಳ್ತಾರೋ ಗೊತ್ತಿಲ್ಲ, ಅಟ್ಲೀಸ್ಟ್ ನ್ಯೂಸ್ ಚಾನೆಲ್ಗಳನ್ನ ಎಷ್ಟು ನೋಡ್ತಾರೋ ಗೊತ್ತಿಲ್ಲ. ಒಬ್ಬ ಜನಪ್ರತಿನಿಧಿಯಾಗಿ ದೇಶದಲ್ಲಾಗ್ತಾ ಇರುವ ಮಹತ್ತರ ಬೆಳವಣಿಗೆ ಇದ್ರ ಬಗ್ಗೆ ಬೇಸಿಕ್ ಮಾಹಿತಿಯನ್ನ ತಿಳ್ಕೊಳ್ಳೋದು ಬೇಡವಾ? ಶಾಸಕರಿಗೆ ಅಸಿಸ್ಟ್ ಮಾಡ್ಲಿಕ್ಕೆ, ಅಡ್ವೈಸ್ ಮಾಡ್ಲಿಕ್ಕೆ ಅಂತಾನೆ ತಿಳಿದ ಬುದ್ಧಿವಂತ ಅಧಿಕಾರಿಗಳಿರ್ತಾರೆ. ಅಟ್ಲೀಸ್ಟ್ ಅವ್ರ ಜೊತೆ ಮಾತುಕತೆ ನಡೆಸ್ಬೇಕಲ್ಲ. ಬರೀ ಡೀಲಿಂಗು ಮತ್ತೊಂದು ಮಗದೊಂದು ಅಷ್ಟೇನಾ ಶಾಸಕರು ಮಾಡ್ಬೇಕಾಗಿರೋದು? ಅಧಿಕಾರಿಗಳ ಜೊತೆಯಲ್ಲಿ ಮಾತುಕತೆ ತಿಳ್ಕೊಳ್ಳಿ ಅಲ್ಲ, ನಿಮ್ಮ ಕೈ ಕೆಳಗಿರುವ ಅಧಿಕಾರಿಗಳ ಬಳಿಯಲ್ಲಿ ತಿಳ್ಕೊಳ್ಳಿ ಅಲ್ಲ ಏನಾಗ್ತಾ ಇದೆ, ಯಾವ ರೀತಿ ಉತ್ತರ ಕೊಟ್ಟಿದೆ ಭಾರತ. ಸ್ಯಾಟಲೈಟ್ ಇಮೇಜ್ಗಳ ಸಮೇತ ಸ್ಯಾಟಲೈಟ್ ಇಮೇಜ್ಗಳ ಸಮೇತ ಉಗ್ರರ ನೆಲೆಗಳನ್ನ ಧ್ವಂಸ ಮಾಡಿರೋದು, ಪಾಕಿಸ್ತಾನದ ಪ್ರಮುಖ ವಾಯು ನೆಲೆಗಳನ್ನ ಧ್ವಂಸ ಮಾಡಿರೋದು, ನೂರಕ್ಕಿಂತ ಹೆಚ್ಚು ಉಗ್ರರು. ಇವತ್ತು ಕೂಡ Operation Sindoor ಮುಂದುವರೆದಿದೆ. ಕೊತ್ತುನಾಥ್ ಕೊತ್ತೂರು ಮಂಜುನಾಥ್ ಅವರೇ, ನಿಮ್ಮ ಹೆಸರನ್ನು ತಪ್ಪ ತಪ್ಪಾಗಿ ಹೇಳಿದ್ರು ನನಗೇನ್ ಬೇಜಾರಿಲ್ಲ, ದೇಶದ ಬಗ್ಗೆನೇ ತಪ್ಪ ತಪ್ಪಾಗಿ ಮಾತಾಡ್ತೀರಿ ತಾವು. ಇವತ್ತು ಕೂಡ Operation Sindoor ಮುಂದುವರೆದಿದೆ. ರಿಪಬ್ಲಿಕ್ ಕನ್ನಡದಲ್ಲಿ ಬೆಳಗ್ಗಿನಿಂದ ನನ್ನ ಕಲೀಗ್ ರಂಜಿತ್ ಶಿರಿಯಾರ್ ಈ ಆಪರೇಷನ್ ಕೆಲ್ಲರ್ ನಡೀತಾ ಇರುವ ಜಾಗದಿಂದಲೇ ನಿಂತು ಲೈವ್ ಕೊಟ್ಟಿದ್ದಾರೆ. ಒಂದ್ ಐದು ನಿಮಿಷ ಪುರ್ಸೋತ್ ಮಾಡ್ಕೊಂಡು ಟಿವಿ ನೋಡಿ ಅಲ್ಲ, ನ್ಯೂಸ್ ಚಾನೆಲ್, ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮ್ ಅಲ್ಲ. ಯಾವ ರೀತಿ ಪ್ರತೀಕಾರ ಭಾರತ ತೆಗೆದುಕೊಳ್ತಾ ಇದೆ, ಯಾವ ರೀತಿ ಪ್ರತ್ಯುತ್ತರವನ್ನ ಕೊಡ್ತಾ ಇದೆ ತಿಳ್ಕೋಬೇಕಲ್ಲ ಒಬ್ಬ ಜನಪ್ರತಿನಿಧಿಯಾಗಿ. ಮಾಧ್ಯಮದವರು ಮೈಕನ್ನ ಇಟ್ರು ಅಂದ ತಕ್ಷಣ ಬಾಯಿಗೆ ಬಂದ್ ರೀತಿ ಹೇಳಿಕೆ, ಬಾಯಿಗೆ ಬಂದ್ ರೀತಿ ಹೇಳಿಕೆ. ನಾಲ್ಕು ಫ್ಲೈಟ್ ಅನ್ನ ಹಾರಿಸಿದ್ ಬಿಟ್ರೆ ಬೇರೆ ಏನು ಮಾಡಿಲ್ಲ. ಬಹುಶಃ ಅದೊಂದು ಕ್ಲಿಪ್ಪಿಂಗ್ ಎಲ್ಲ ಸೋಷಿಯಲ್ ಮೀಡಿಯಾ ರೀಲ್ಸ್ ಅಲ್ಲಿ ನೋಡಿದ್ದಾರೆ ಅನ್ಸುತ್ತೆ, ಯಾರೋ ಫಾರ್ವರ್ಡ್ ಮಾಡಿದ್ದಾರೆ ಅನ್ಸುತ್ತೆ ವಾಟ್ಸ್ಆಪ್ ಅಲ್ಲಿ, ನಾಲ್ಕು ಫೈಟರ್ ಜೆಟ್ಗಳು ಹೋಗಿದೆ ಅಂತ ಹೇಳಿ. ಅದಾದ ಮೇಲೂ ಕೂಡ ಅನೇಕ ಸ್ವರೂಪದ ಪ್ರತೀಕಾರವನ್ನ, ದಿಟ್ಟ ಪ್ರತೀಕಾರವನ್ನ ಭಾರತ ತೆಗೆದುಕೊಂಡಿದೆ. ಕೊತ್ತೂರು ಮಂಜುನಾಥ್ ಅವರೇ, ನೀವು ಹಿಂಗೆ ಹೇಳಿಕೆ ನೀಡ್ತಾ ಇದ್ರೆ ನಿಮಗೂ ಒಂದು ಪಾಕಿಸ್ತಾನಕ್ಕೆ ಫ್ಲೈಟ್ ಟಿಕೆಟ್ ಅನ್ನ ನಿಮ್ಮದೇ ಕ್ಷೇತ್ರದ ಮತದಾರರು ತಮ್ಮ ಸ್ವಂತ ದುಡ್ಡಿನಲ್ಲಿ ಬುಕ್ ಮಾಡ್ಕೊಡ್ತಾರೆ, ದಯವಿಟ್ಟು ಅಲ್ಲಿ ಹೋಗ್ಬಿಡಿ. ಭಾರತದ ಬಗ್ಗೆ, ಭಾರತದ ಸೈನಿಕರ ಬಗ್ಗೆ, ಭಾರತ ಸರ್ಕಾರ ತೆಗೆದುಕೊಂಡಿರುವ ನಿರ್ಧಾರದ ಬಗ್ಗೆ ಇಡೀ ಭಾರತೀಯರಿಗೆ ಹೆಮ್ಮೆ ಇರೋ ಸಂದರ್ಭದಲ್ಲಿ ಕೊತ್ತೂರು ಮಂಜುನಾಥ್ ಅವರಿಗೆ ಅನುಮಾನ ಅನುಮಾನ ಇರುವವರಿಗೆ ಇದೀಗ ಹೇಳಿ ಮಾಡಿಸಿದ ಜಾಗ ಅಂದ್ರೆ ಪಾಕಿಸ್ತಾನ, ಅಲ್ಲೂ ಕೂಡ ಹಿಂಗೇನೆ.
ಅಲ್ಲಿನ ಸರ್ಕಾರ ತೆಗೆದುಕೊಳ್ತಿರೋ ಕ್ರಮ, ಸೇನೆ ಮೇಲಿನ ಭರವಸೆ ಎಲ್ಲವನ್ನ ಕೂಡ ಕಳ್ಕೊಂಡಿದ್ದಾರೆ ಪಾಕಿಸ್ತಾನದ ಜನ. ಬಹುಶಃ ಇವರು ಕೂಡ ಅಲ್ಲೇ ಅದೇ ಅದೇ ಮನಸ್ಥಿತಿ ರೀತಿಯಲ್ಲಿ ವರ್ತಿಸ್ತಾ ಇದ್ದಾರೆ. ಕೊತ್ತೂರು ಮಂಜುನಾಥ್ ಅವರ ಹೇಳಿಕೆ, ನಾಲ್ಕು ಫ್ಲೈಟ್ಗಳನ್ನ ಬೂಟಾಟಿಗೆ ಹಾರಿಸಿದಂತೆ, ಅದನ್ ಬಿಟ್ರೆ ಭಾರತ ಇನ್ನೇನು ಮಾಡಿಲ್ಲ ಭಾರತ ಸರ್ಕಾರ ಅಂತ ಹೇಳ್ತಿದ್ದಾರೆ. ಬಹುಶಃ ಅವರ ಹೇಳಿಕೆಯ ಕ್ಲಿಪ್ಪಿಂಗ್ ಇದೆ, ಬೈಟ್ ಇದೆ ಅವ್ರದ್ದು, ಕೇಳಿಸ್ಕೊಳ್ಳಿ.
ಅವ್ರು ತೋರ್ಸೋದೊಂದು, ಅವ್ರು ತೋರ್ಸೋದು ಇವರೊಂದು. ಏನೂ ಮಾಡಿಲ್ಲ. ಏನು ಮಾಡಿದ್ದಾರೆ? ಸುಮ್ಮನೆ ಬೂಟಾಟಿಕೆಗೆ ನಾಲ್ಕು ಫ್ಲೈಟ್ ಮೇಲೆ ಕಳಿಸ್ಬಿಟ್ಟು ಬಂದ್ಬಿಟ್ಟು ಇದು ಮಾಡೋದಾ? ಇದಕ್ಕೆ ಪರಿಹಾರನ ಇದು? ಇಪ್ಪತ್ತೆಂಟು ಜನ, ಇಪ್ಪತ್ತಾರು ಇಪ್ಪತ್ತೆಂಟು ಜನ ನಮ್ಮ ಭಾರತೀಯರಿಗೆ ಗಂಡಸರು ಸತ್ರಲ್ಲ, ಆ ಹೆಣ್ಮಕ್ಳಿಗೆ ಇದೇನಪ್ಪ ಪರಿಹಾರ ಕೊಡೋದು? ಆ ಹೆಣ್ಮಕ್ಳಿಗೆ ಇದೇನೇ ನೀವು ಸಮಾಧಾನ ಮಾಡೋದು? ಆ ಹೆಣ್ಮಕ್ಳಿಗೆ ಇದೇನಾ ನೀವು ಗೌರವ ಕೊಡೋದು? ಏನು ಮಾಡಿಬಿಟ್ಟಿದ್ದೀವಿ? ಅಲ್ಲಿ ಹೊಡೆದ್ಬಿಟ್ವಿ, ಇಲ್ಲಿ ಹೊಡೆದ್ಬಿಟ್ವಿ, ಇಲ್ಲಿ ಹೊಡೆದ್ಬಿಟ್ವಿ. ಇನ್ನೊಂದು ನಿಮ್ಮ ಟಿ ವಿಗಳಲ್ಲಿ ಏನು ತೋರಿಸ್ತಾರೆ ಅಂದರೆ, ಎಲ್ಲ ನೀವು ತೋರಿಸೋದೊಂದಾದರೆ ಅವ್ರು ತೋರಿಸೋದೊಂದು, ಅವ್ರು ತೋರಿಸೋದಾದ್ರೆ ಇವರೊಂದು. ಇವ್ರು ಹಿಂಗೆ ಹೊಡೆದಿದ್ದಾರೆ ಅಂತ ಹೇಳ್ತಾರೆ, ಇವ್ರು ಹಿಂಗೆ ಹೊಡೆದಿದ್ದಾರೆ ಅಂತ ಹೇಳ್ತಾರೆ, ಇನ್ನೊಬ್ರು ಹಿಂಗೆ ಹೊಡೆದವ್ರೆ ಅಂತ ಹೇಳ್ತಾರೆ. ಯಾವ್ದು ನಂಬೋದು, ಯಾವ್ದು ಬಿಡೋದು? ಯಾರು ಹೊಡೆದಿದ್ದಾರೆ ಅಂತ ಏನು ಡಿಕ್ಲರೇಷನ್, ಯಾರು ಸತ್ತಿದ್ದಾರೆ, ಏನಾಗಿದೆ, ಏನು? ನಾವು ಸಾಮಾನ್ಯ ಪ್ರಜೆಗಳ ಮೇಲೆ ಎಲ್ಲೇ ಆಗಲಿ ವಾರ ಮಾಡುವಂಥದ್ದನ್ನು ನಾವು ವಿರೋಧ ಮಾಡ್ತೇವೆ. ಸಾಮಾನ್ಯ ಪಾಕಿಸ್ತಾನ ಪ್ರಜೆಗಳಾಗ್ಬೋದು, ಕರ್ನಾಟಕ ಪ್ರಜೆಗಳಾಗ್ಬೋದು, ಭಾರತ ದೇಶ ಪ್ರಜೆಗಳಾಗ್ಬೋದು, ಬಾಂಗ್ಲಾದೇಶ ಆಗ್ಬೋದು, ಚೈನಾ ಆಗ್ಬೋದು, ಅಫ್ಘಾನಿಸ್ತಾನ ಆಗ್ಬೋದು, ಯಾವುದೇ ದೇಶದ ಸಾಮಾನ್ಯ ಪ್ರಜೆಗಳ ಮೇಲೆ ವಿರೋಧ ಏನಾದರೂ ವಾರ್ ಮಾಡೋದು ಇಂಥದ್ದು ಮಾಡಿದ್ರೆ ನಾವು ವಿರೋಧನೇ ಅದಕ್ಕೆ. ಆದರೆ ಅಷ್ಟು ಈಸಿಯಾಗಿ ನಮ್ಮ ಬಾರ್ಡ್ರ್ ಒಳಗಡೆ ಬಂದು ಮೂರು ದಿವಸದಿಂದ ಅಲ್ಲೇ ಓಡಾಡ್ಕೊಂಡಿದ್ದು ಇದು ಮಾಡಿದ್ದಾರೆ ಅಂತ ಹೇಳಿದ್ರೆ, ಫೈರ್ ಮಾಡಿ ಗಂಡಂದ್ರ ಹೆಂಡ್ತೀರ್ ಹೆಂಡ್ತೀರ್ ಮುಂದೆ ಗಂಡಂದ್ರನ್ನ ಒಡೆದು ಆ ಮಕ್ಕಳ ಮುಂದೆ ಒಡೆದು ಸಾಯಿಸಿ ಅವ್ರು ಹೋದರೆ ಯಾರಾದರೂ ತಟ್ಕೊಳ್ಳೋಕ್ಕಾಗುತ್ತಾ? ಯಾರಾದರೂ ಅವರೇನೋ ಹೆಣ್ಮಕ್ಳು ಗಟ್ಟಿಯಾಗಿರೋದ್ರಿಂದ ಅವರು ಬಂದವರು, ಇಲ್ಲಾಂದ್ರೆ ಅವರು ಅವ್ರ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗ್ಬಿಡ್ಬೇಕಾಗಿತ್ತು ಆ ಕಣ್ಮುಂದೆ ಆ ಘಟನೆ ನೋಡಿದಾಗ. ಅಂಥದಕ್ಕೆ ಪರಿಹಾರ ಇದಲ್ಲ. ಆ ಟೆರರಿಸ್ಟ್ಗಳು ಯಾರು, ಬೇರೆ ಯಾವುದು, ಬುಡ ಯಾವುದು, ಕೊಂಬೆ ಯಾವುದು, ರೆಂಬೆ ಯಾವುದು, ಎಲ್ಲವನ್ನು ಹಿಡಿದು ಎಲ್ಲವನ್ನು ಹೊಡಿಬೇಕಾಗಿದೆ ಅಂತೆ. ಅಲ್ಲಿ ಇಷ್ಟು ಜನ ಹೋಗಿದ್ದಾರಂತೆ, ಕನ್ಫರ್ಮ್ ಆಗಿ ನೂರು ಜನನ ಹೊಡೆದಿದ್ದಾರೆ ಅಂತ ನೀವು ಯಾರಾದರೂ ಟಿ ವಿಯವ್ರು ಹೇಳಿದ್ರಾ?
ಪಾಕಿಸ್ತಾನ ಒಪ್ಕೊಂಡಿದೆ ಸರ್.
ನಮಗಿಲ್ಲಿ ಸುಟ್ಟಿರುವಂಥ ಉಗ್ರರು ಯಾರು? ಅವ್ರು ನಾಲ್ಕು ಜನ ಐದು ಜನ ಬಂದವರು ಎಲ್ಲೋದ್ರು? ನಮ್ಮ ಊರಲ್ಲಿ ಬಂದು ನಮಗೆ ಹೊಡೆದ್ಬಿಟ್ಟು ಅವರು ಎಲ್ಲಿಗೆ ತಪ್ಪಿಸ್ಕೊಂಡು ಹೋಗೋಕ್ಕೆ ಅವಕಾಶ ಎಲ್ಲಿದೆ? ಯಾಕೆ ಬೌಂಡ್ರಿನಲ್ಲಿ ನಮ್ಮವ್ರು ಯಾರು ಇಲ್ವಾ? ನಮ್ಮದು ಸೆಕ್ಯೂರಿಟಿ ಇಲ್ವಾ? ಹಂಗಾದ್ರೆ ಸೆಕ್ಯೂರಿಟಿ ವೈಫಲ್ಯವಾಗಿದೆಯಾ? ಇಂಟೆಲಿಜೆನ್ಸ್ ವೈಫಲ್ಯವಾಗಿದೆಯಾ?
ಅಲ್ಲಿಗೆ ಶಾಸಕರಾದ ಕೊತ್ತೂರು ಮಂಜು ಅವರು ಒಂದೇ ಒಂಚೂರು ಕೂಡ ಅಪ್ಡೇಟ್ ಆಗಿಲ್ಲ ಅನ್ನೋದು ಕನ್ಫರ್ಮ್ ಆಗ್ತಾ ಇದೆ. ಒಂದೈದು ಪ್ರಶ್ನೆ ಕೇಳಬಹುದು ಕೊತ್ತೂರು ಮಂಜು ಅವ್ರಿಗೆ. ಏನೂ ಮಾಡ್ಲಿಲ್ಲ ಏನೂ ಮಾಡ್ಲಿಲ್ಲ ಇಪ್ಪತ್ತಾರು ಮಂದಿಗೆ ಅಂತ ಹೇಳ್ತಿದ್ದಾರಲ್ಲ, ಮೂರ್ ಜನ ಕರ್ನಾಟಕದವರು ಕೂಡ ಪ್ರಾಣ ಕಳ್ಕೊಂಡಿದ್ದಾರೆ, ನೀವೇನ್ ಮಾಡಿದ್ರಿ ಒಬ್ಬ ಶಾಸಕರಾಗಿ? ಪ್ರಶ್ನೆ ಸಂಖ್ಯೆ ಒಂದು. ಪ್ರಶ್ನೆ ಸಂಖ್ಯೆ ಎರಡು, ನಿಮ್ಮ ಅಪಾರವಾದ ಬುದ್ಧಿ ಸಂಪತ್ತನ್ನ ಬಳಸ್ಕೊಂಡು ಸರ್ಕಾರಕ್ಕೆ ಸಜೆಸ್ಟ್ ಮಾಡ್ರಿ ಸ್ವಾಮಿ, ಏನ್ ಮಾಡ್ಬೇಕು, ಹೆಂಗ್ ಮಾಡ್ಬೇಕು, ಪ್ರತೀಕಾರ ಹೆಂಗ್ ಹುಡುಕ್ಬೇಕು ಉಗ್ರರಿಗೆ? ಕೂತು ಸೋಫಾ ಮೇಲೆ ಕೈಯಲ್ಲಾಡ್ಸ್ಕೊಂಡು ಇಷ್ಟು ದೌಲತ್ತಲ್ಲಿ, ಕ್ಷಮೆ ಇರ್ಲಿ ಸ್ವಲ್ಪ ಹಾರ್ಸಿರಬಹುದು ಪದಗಳು, ದೌಲತ್ತಲ್ಲಿ ಮಾತನಾಡೋ ನೀವು ನೀವು ಕೂಡ ಒಬ್ಬ ಜವಾಬ್ದಾರಿಯುತ ಜನಪ್ರತಿನಿಧಿ ಇದ್ದೀರಿ, ಸಜೆಸ್ಟ್ ಮಾಡಿ ಭಾರತದ ಸರ್ಕಾರಕ್ಕೆ ಹಿಂಗಿಂಗ್ ಮಾಡಿ ಹಿಂಗಿಂಗ್ ಮಾಡಿ ನಿಮ್ಮ ಅಪಾರವಾದ ಇಂಟೆಲಿಜೆನ್ಸ್ ಅನ್ನ ಬಳಸ್ಕೊಂಡು. ಮೂರನೇದು, ನೂರು ಮಂದಿ ಸತ್ತಿದ್ದಾರೆ ಅಂತ ಹೇಳಿ ಕನ್ಫರ್ಮ್ ಇಲ್ಲ ಅಂತ ಹೇಳ್ತಾರೆ. ಅರೆ, ಡಿಫೆನ್ಸ್ ಮಿನಿಸ್ಟರ್ ಹೇಳಿದ್ದಾರೆ, ಆರ್ಮ್ ಫೋರ್ಸ್ ಡಿಜಿಎಂಒಗಳು ಸಾಕ್ಷಿ ಸಮೇತ ಅದರ ನಂಬರ್ ಸಮೇತ ಹೇಳಿದ್ದಾರೆ ನೂರು ಮಂದಿ ಉಗ್ರರು ಸತ್ತಿದ್ದಾರೆ ಅಂತ ಹೇಳಿ. ಮಾಧ್ಯಮಗಳು ಮಾಧ್ಯಮಗಳು ಬಿಟ್ಟಾಕ್ರಿ, ನಿಮಗೆ ಪುರ್ಸೋತಿಲ್ಲ. ಸೋಷಿಯಲ್ ಮೀಡಿಯಾ, ನಿಮ್ಮ ಮೊಬೈಲ್ಗೆ ಹರಿದು ಬರುವ ವಾಟ್ಸ್ಆಪ್, ಆ ವಿಡಿಯೋಗಳಲ್ಲಿ ನ್ಯೂಸ್ ಚಾನೆಲ್ಗಳ ಕ್ಲಿಪ್ಪಿಂಗ್ಗಳು ಹರಿದಾಡ್ತಾ ಇದೆ. ಪುರ್ಸೋತ್ ಮಾಡ್ಕೊಂಡು ನೋಡ್ಬೇಕು, ನೂರು ಮಂದಿ ಸತ್ತಿದ್ದಾರೆ ಅನ್ನೋದನ್ನ ಖಾತ್ರಿ ಮಾಡ್ಕೊಳ್ಬೇಕು ಅಂದ್ರೆ. ನಾಲ್ಕನೇದು, ಭಾರತದ ಟಿವಿಲೂ ತೋರಿಸ್ತಿದ್ದಾರೆ ನಾವು ಹೊಡೆದಿದ್ದೀವಿ ಅಂತ ಹೇಳಿ, ಪಾಕಿಸ್ತಾನದ ಟಿವಿಲೂ ತೋರಿಸ್ತಿದ್ದಾರೆ ನಾವು ಹೊಡೆದಿದ್ದೀವಿ. ಯಾರನ್ನ ನಂಬೋದು ಗೊತ್ತಾಗ್ತಾ ಇಲ್ಲ. ನಿಮಗ್ ನಂಬಿಕೆ ಇಲ್ವಾ ಭಾರತದ ಮೇಲೆ? ಹೋಗಿ ಪಾಕಿಸ್ತಾನಕ್ಕೆ ನೀವೇ ಹೋಗಿ ನೋಡ್ಕೊಂಬನ್ನಿ. ಪಾಕಿಸ್ತಾನದ ಯಾವ್ಯಾವ ವಾಯುನೆಲೆ ಯಾವ್ಯಾವ ರೀತಿಯಲ್ಲಿ ಧ್ವಂಸವಾಗಿದೆ ನೀವು ದಯಮಾಡಿ ಪುರ್ಸೋತ್ ಮಾಡ್ಕೊಂಡು ಹೋಗಿ ನೋಡ್ಕೊಂಡ್ ಬನ್ನಿ ಕೊತ್ತೂರು ಮಂಜು ಅವರೇ. ಐದನೆಯದ್ದು, ವಿಷಯ ಗೊತ್ತಿಲ್ಲ ಅಂದ್ರೆ ತಿಳ್ಕೊಂಡ್ ಮಾತನಾಡುವಷ್ಟು ಪುರ್ಸೊತ್ತಿಲ್ದೇ ಇರೋಷ್ಟು ಬ್ಯುಸಿ ಕಾರ್ಯ ಏನ್ ಮಾಡ್ತಿದ್ದೀರಿ? ಏನಾಗಿದೆ ಅನ್ನೋದನ್ನ ತಿಳ್ಕೊಳ್ಳೋಕು ಪುರ್ಸೊತ್ತಿಲ್ದೇ ಇರುವಂತದ್ದು ಒಬ್ಬ ಜನಪ್ರತಿನಿಧಿಯಾಗಿ ಏನ್ ಮಾಡ್ತಿದ್ದೀರಿ? ಈ ಐದು ಪ್ರಶ್ನೆಗಳಿಗೆ ಬಹುಶಃ ಕೊತ್ತೂರು ಮಂಜುನಾಥ್ ಅವರು ಉತ್ತರ ಕೊಟ್ರೆ ಅವರನ್ನ ಒಬ್ಬ ಜನಪ್ರತಿನಿಧಿ ಅಂತ ಹೇಳಿ ನಿಮ್ಮ ಕ್ಷೇತ್ರದ ಜನರು ಕೂಡ ಒಪ್ಕೊಳ್ತಾರೆ ಅನ್ಸುತ್ತೆ. ಎನಿವೇ, ನನ್ನ ಕಲೀಗ್ ರಂಜಿತ್ ಶಿರಿಯಾರ್ ಕೊತ್ತೂರು ಮಂಜುನಾಥ್ ಅವರು ಗಮನಿಸ್ತಾ ಇದ್ರೆ ಅಥವಾ ಅವ್ರಿಗ ಆಪ್ತರೋ ಅಥವಾ ಅವರ ಅನುಯಾಯಿಗಳೋ ಯಾರು ಗಮನಿಸ್ತಾ ಇದ್ರೆ ದಯಮಾಡಿ ಇದನ್ನ ಹೇಳಿ. ನನ್ನ ಕಲೀಗ್ ರಂಜಿತ್ ಶಿರಿಯಾರ್ ಇಪ್ಪತ್ನಾಲ್ಕು ದಿನಗಳಿಂದ ಕಾಶ್ಮೀರದಲ್ಲೇ ನಿಂತು ನೋಡಿದ್ದಾರೆ ಏನೇನಾಗಿದೆ ಅಂತ ಹೇಳಿ, ಯಾವ್ಯಾವ ರೀತಿಯಲ್ಲಿ ಉತ್ತರ ಕೊಟ್ಟಿದೆ ಭಾರತ ಅನ್ನೋದನ್ನ ಗಮನಿಸಿದ್ದಾರೆ. ಅವ್ರು ಹೇಳ್ತಾರೆ, ಕೇಳಿಸ್ಕೊಳ್ಳಿ ಕೊತ್ತೂರು ಮಂಜು ಅವರೇ. ಓವರ್ ಟು you Ranjith, ನನ್ನ ಧ್ವನಿ ಕೇಳಿಸ್ತಾ ಇದೆ?
Thank you Smita. Kothur Manjunath ಅವರು ಒಬ್ರು ಜನಪ್ರತಿನಿಧಿ ಆಗೋದಕ್ಕೆ ಲಾಯಕ್ಕಿಲ್ಲ ಅನ್ನೋದನ್ನ ಅವರೇ ಸಾಬೀತ್ ಮಾಡ್ಕೊಳ್ತಾ ಇದ್ದಾರೆ. ಕೊತ್ತೂರು ಮಂಜುನಾಥ್ ಅವರ ಜೀವದಲ್ಲಿ, ಅವರ ದೇಹದಲ್ಲಿ ಜೀವ ಇಲ್ಲ ಅನ್ನೋದಕ್ಕೆ ಇದೆಲ್ಲವೂ ಕೂಡ ಸಾಕ್ಷಿ. ನೋಡಿ, ಇಡೀ ಜಗತ್ತು ನೋಡಿದೆ, ಇಡೀ ವಿಶ್ವ ನೋಡಿದೆ, ಭಾರತ ಏನ್ ಮಾಡಿದೆ, ಪಾಕಿಸ್ತಾನದ ಪರಿಸ್ಥಿತಿ ಹೆಂಗಾಗಿದೆ, ಪಾಕಿಸ್ತಾನದ ಚಾನೆಲ್ಗಳು ಹೇಳಿದ್ದಾವೆ, ನಾವು ಬಿಡಿ ಪಾಕಿಸ್ತಾನ ಚಾನಲ್ಗಳು ಚಾನೆಲ್ಗಳು ಹೇಳಿದ್ದಾವೆ. ಇವರಿಗೆ ಪಾಕಿಸ್ತಾನದ ಮೇಲೆ ಎಷ್ಟು ಪ್ರೀತಿ ಇದ್ರೆ ಹೋಗಿ ನೋಡ್ಲಿ. ಇವರಿಗೆ ನೀವ್ ಹೇಳ್ದಂಗೆ ಯಾರೋ ಪರ್ಸನಲ್ ಸೆಕ್ರೆಟರಿ ಅಥವಾ ಪರ್ಸನಲ್ ಅಸಿಸ್ಟೆಂಟ್ ಅಂತೇಳಿ ಹೇಳ್ತಾರಲ್ಲ, ಅಂತ ಕನಿಷ್ಠ ವ್ಯಕ್ತಿಯೂ ಕೂಡ ಹಾಗಾದ್ರೆ ಆ ವ್ಯಕ್ತಿಗಿಲ್ವಾ ಅನ್ನೋದು. ಯಾಕಂತ ಹೇಳಿದ್ರೆ ಕೊತ್ತೂರು ಮಂಜುನಾಥ್ ಅವ್ರು ಏನು ಸಾಮಾನ್ಯ ವ್ಯಕ್ತಿ ಅಲ್ಲ, ಜನಪ್ರತಿನಿಧಿ, ಜನರಿಂದ ಗೆದ್ದಿರೋರು. ಅವ್ರಿಗೆ ಏನ್ ಹೇಳ್ಬೇಕು ಏನ್ ಮಾತಾಡ್ಬೇಕು ಅನ್ನುವ ಒಂದು ಸಣ್ಣ ಸೂಕ್ಷ್ಮತೆ ಇಲ್ವಾ? ಹಾಗಾದ್ರೆ ದೇಶದ ಭದ್ರತೆ ವಿಚಾರವಾಗಿ ಇವತ್ತು ನೂರ ನಲವತ್ನಾಲ್ಕು ಕೋಟಿ ಜನ ಇವತ್ತು ದೇಶದ ಜೊತೆಗೆ ನಿಂತ್ಕೊಂಡಿದ್ದಾರೆ. ಈ Operation Sindoor ಏನು ಎತ್ತ ಅನ್ನೋದು ಯಾವ್ದೋ ಒಂದು ಹಳ್ಳಿಗೆ ಹೋದ್ರು ಕೂಡ ಅಲ್ಲಿ ನಾಲ್ಕನೇ ಕ್ಲಾಸ್ ಓದ್ತಾ ಇದ್ದಂತ ಮಗು ಹೇಳುತ್ತೆ. ಅಂತದ್ರಲ್ಲಿ ಕನಿಷ್ಠ ಈ ಕೊತ್ತೂರು ಮಂಜುನಾಥ್ ಅವರು ಶಾಸಕರಾಗಿದ್ದವರು ನಿಮ್ಗೊಂದು ಸಾಮಾನ್ಯ ಪರಿಜ್ಞಾನ ಬೇಡವಾ? ಹಾಗಾದ್ರೆ ಇಪ್ಪತ್ತಾರು ಜನರ ಆ ಸಿಂಧೂರವನ್ನ ಅಳಿಸಿದಂತ ಪಾಕಿಸ್ತಾನದ ಈ ಭಯೋತ್ಪಾದಕರನ್ನ ನಾವು ಹೆಂಗಲ್ಲ ಹೊಡೆದು ಹಾಕಿದ್ದೀವಿ ಅನ್ನೋದಕ್ಕೆ ನೀವು ಒಂಚೂರು ನಿಮ್ಮ ಫೇಸ್ಬುಕ್ ಅಥವಾ ಇನ್ಸ್ಟಾಗ್ರಾಮು ಅಥವಾ ನಿಮ್ಮ ಯೂಟ್ಯೂಬ್ ಏನಾದ್ರೂ ಓಪನ್ ಮಾಡಿ ಕಂಡ್ರೆ ಅದ್ರಲ್ಲಿ ಸಾಲು ಸಾಲು ವಿಡಿಯೋ ಬರುತ್ತೆ, ಅದನ್ನಾದ್ರೂ ನೋಡಿ ಸ್ವಲ್ಪ ತಿಳುವಳಿಕೆಯನ್ನ ಕೊತ್ತೂರು ಮಂಜುನಾಥ್ ಅವರು ಪಡ್ಕೊಳ್ಬೇಕಲ್ಲ. ಅಂತ ಸಾಮಾನ್ಯ ಜ್ಞಾನವು ಕೊತ್ತೂರು ಮಂಜುನಾಥ್ ಅವ್ರಿಗೆ ಇಲ್ಲ ಅಂತ ಹೇಳಿದ್ರೆ ದುಡ್ಡು ಕೊಟ್ಟು ಎಂ ಎಲ್ ಎ ಆದ್ರೆ ಹಾಗಾದ್ರೆ ನೀವು ದೇಶದ ಬಗ್ಗೆ ಮಾತಾಡುವಂತ ಕೊತ್ತೂರು ಮಂಜುನಾಥ್ ಅವರು ಇವತ್ತು ಇದೇ ಪುಲ್ವಾಮಾದಲ್ಲಿ ತ್ರಾಲ್ನಲ್ಲಿ ಆಯ್ತಲ್ಲ ಅಟ್ಯಾಕ್, ಗುಂಡಿನ ಶಬ್ದ ಕೇಳ್ತಲ್ಲ, ಇಬ್ರು ಮೂರ್ ಜನರನ್ನ ಹೊತ್ಕೊಂಡು ಹೋದ್ರಲ್ಲ, ಇಬ್ರು ಮೂರ್ ಜನ ಟೆರರಿಸ್ಟ್ ಗಳನ್ನ ಎತ್ತಾಕೊಂಡು ಆಂಬ್ಯುಲೆನ್ಸ್ ನಲ್ಲಿ ಕರ್ಕೊಂಡು ಹೋದ್ರಲ್ಲ, ಬೀದಿ ಬಿಕಾರಿಗಳ ತರದಲ್ಲಿ ಹೊಡೆದು ಹಾಕಿದ್ರಲ್ಲ, ಸ್ವಲ್ಪ ಆದ್ರೂ ಕೂಡ ನೀವು ಅದನ್ನ ನೋಡಿದ್ದೀರಾ ಕೊತ್ತೂರು ಮಂಜುನಾಥ್ ಅವ್ರೆ? ನೋಡಿ, ಒಂಬತ್ತು ವಾಯುನೆಲೆ ಸೇರಿದಂತೆ ಒಂಬತ್ತು ಆ ಸೂಕ್ಷ್ಮ ಉಗ್ರ ತಾಣಗಳನ್ನ ಹೊಡೆದು ಹಾಕಿದ್ರಲ್ಲ, ಎರಡು ಗಂಟೆಗೆ ನಾವೇ ನಿಂತ್ಕೊಂಡು ಲೈವ್ ಕೊಟ್ವಲ್ಲ. ಕೊತ್ತೂರು ಮಂಜುನಾಥ್ ಅವರಿಗೆ ನಿಮ್ ಮನೆಯಲ್ಲಿ ಯಾರಾದ್ರೂ ಒಂದ್ ಸ್ವಲ್ಪ ಎಜುಕೇಟೆಡ್ ಇದ್ರೆ ನಿಮ್ಗೊಂದ್ ಸ್ವಲ್ಪ ಸಾಮಾನ್ಯವಾಗಿ ಅದನ್ನ ತಿಳಿಸೂ ಇಲ್ವಾ? ಹಾಗಾದ್ರೆ ಹೋಗ್ಲಿ, ನಿಮ್ಮ ಕ್ಷೇತ್ರದ ಜನರಾದ್ರೂ ನಿಮಗೆ ಕೊತ್ತೂರು ಮಂಜುನಾಥ್ ಅವರೇ ಹಿಂಗಾಗಿದ್ಯಲ್ಲ ಅಂತೇಳಿ ನಿಮ್ ಜೊತೆ ಮಾತಾಡೂ ಇಲ್ವಾ? ಹಂಗಾದ್ರೆ ಎಸ್, ಪರಿಹಾರದ ವಿಚಾರವಾಗಿ ಅದು ಸಡನ್ ಆಗಿ ಮತ್ತೊಂದು ಮಗದೊಂದಲ್ಲ, ಪರಿಹಾರದ ವಿಚಾರವಾಗಿ ಏನಾಗಿದೆ, ಎಷ್ಟು ಕೊಡ್ಬೇಕೆಲ್ಲವೂ ಕೂಡ ಸರ್ಕಾರ ನಿರ್ಧಾರ ಮಾಡುತ್ತೆ. ಇಂಥ ಸಮಯದಲ್ಲಿ ತಾವು ಹೊಲಸು ಹೊಲಸು ಕೀಳು ರಾಜಕಾರಣ ಮಾಡಿ ಯಾವ್ದೋ ಒಂದು ಪಾರ್ಟಿ ಮೆಚ್ಚಿಸೋದಕ್ಕೋಸ್ಕರ ಇನ್ಯಾವ್ದೋ ಪಾರ್ಟಿ ಬಗ್ಗೆ ಮಾತಾಡಿ, ಇನ್ಯಾರ ಬಗ್ಗೆ ಮಾತಾಡಿ ನೀವು ಏನ್ ಸಾಧನೆ ಮಾಡ್ಲಿಕ್ಕೆ ಹೊರಟಿದ್ದೀರಿ? ಇವತ್ತು ದೇಶ ಎಲ್ಲವೂ ಕೂಡ ದೇಶದ ಈ ಸಮಗ್ರತೆಯ ಜೊತೆಗಿರುವಾಗ ನೀವೊಬ್ರು ಏನ್ ಸಾಧನೆ ಮಾಡ್ಲಿಕ್ಕೆ ಹೊರಟಿದ್ದೀರಿ ಕೊತ್ತೂರು ಮಂಜುನಾಥ್ ಅವ್ರೆ? ಏನ್ ಸಂದೇಶ ಕೊಡ್ತಿದ್ದೀರಿ ನೀವು ರಾಜ್ಯದ ಜನರಿಗೆ? ಕೊತ್ತೂರು ಮಂಜುನಾಥ್ ಅವರು ಇಂಥ ಸೂಕ್ಷ್ಮ ವಿಚಾರಗಳಲ್ಲಿ ಈ ರೀತಿ ಮಾತಾಡೋ ಮೂಲಕ ತಮ್ಮ ಕನಿಷ್ಠ ಗೌರವವನ್ನ ಅವರೇ ಕಳ್ಕೊಂಡಂಗ್ ಕಾಣಿಸ್ತಾ ಇದೆ. ಬಹುಶಃ ನೀವ್ ಹೇಳ್ದಂಗೆ ಸ್ಮಿತಾ, ಅವರನ್ನ ಅಲ್ಲಿನ ಜನರೇ ಟಿಕೆಟ್ ಮಾಡಿ ಅವ್ರನ್ನ ಪಾಕಿಸ್ತಾನಕ್ಕೆ ಕಳಿಸ್ತಾರೆ.
Exactly
ಹೋಗಿ ಅಲ್ಲಿ ರಾಹುಲ್ ಪಿಂಡಿ, ಲಾಹೋರು ಹಾಗೆ ಕರಾಚಿಯಲ್ಲಿ ಏನೇನಾಗಿದೆ ಅಂತೇಳಿ ನೋಡ್ಕೊಂಡು ಹಂಗೆ ನಾವೇ ಟಿಕೆಟ್ ಮಾಡಿ ಕಳಿಸ್ತೀವಿ, ಹಂಗೆ ವಾಪಸ್ ಬಂದು ಆನಂತರ ಮಾತಾಡ್ಲಿ, ಅದು ಸೂಕ್ತ ಅಂತ ಅನ್ಸುತ್ತೆ Smita.
exactly exactly thank you Ranjith ನಿಮ್ಮೆಲ್ಲ ಇನ್ಪುಟ್ಸ್ಗೆ. ಒಟ್ಟಾರೆ ಇಂಥ ಜನಪ್ರತಿನಿಧಿಗಳಿಗೆ ನಾವು ನಮ್ಮ ಅಮೂಲ್ಯವಾದ ಓಟನ್ನ ಹಾಕಿ ಆಯ್ಕೆ ಮಾಡ್ತೀವಿ, ನಮ್ಮನ್ನು ಉದ್ಧಾರ ಮಾಡ್ಲಿ ಅಂತ ಹೇಳಿ. ನಮ್ಮನ್ನು ಉದ್ಧಾರ ಮಾಡೋ ಲಕ್ಷಣ ಇದೆಯಾ? ಕೊತ್ತೂರು ಮಂಜುನಾಥ್ ಅವರಿಗೆ ಓಟ್ ಹಾಕಿದ ಮತದಾರರು ಮತ್ತೊಮ್ಮೆ ಆಲೋಚಿಸಿ ಅಂತ ಹೇಳ್ತಾ ಆ ಸುದ್ದಿನ ಅಲ್ಲಿಗೆ ಬಿಟ್ಟು ಮುಂದಿನ ಸುದ್ದಿ ಕಡೆ ಗಮನ ಕೊಡೋಣ. ಪಾಕಿಸ್ತಾನದಲ್ಲಿ ಬಹುಶಃ ಈ ಸುದ್ದಿ ಕೂಡ ಕೊತ್ತೂರು ಮಂಜು ಅವರು ಗಮನಿಸಬೇಕು. ಪಾಕಿಸ್ತಾನದಲ್ಲಿನ ಉಗ್ರರ ನೆಲೆಗಳನ್ನ ಉಡೀಸ್ ಮಾಡಿದ ಭಾರತ ಈಗ ಕಣ್ಣಿಟ್ಟಿರೋದು ಭಾರತದ ಒಳಗಿನ ಉಗ್ರರ ಅಡಗುದಾಣಗಳ ಮೇಲೆ. ಪೆಹಲ್ಗಾಮ್ ಹತ್ಯಾಕಾಂಡ ನಡೆಸಿದ ಉಗ್ರರತ್ತ ದುರ್ಬಿನ್ ಹಿಡಿದು ಸೇನೆ ಹುಡುಕಾಟವನ್ನ ನಡೆಸ್ತಾ ಇದೆ. ಜೊತೆ ಜೊತೆಗೆ ಉಗ್ರ ಜಾಲ ನಿರ್ನಾಮಕ್ಕೆ ಪಣ ತೊಟ್ಟಿದೆ. ಅದರಂತೆ ಮೊನ್ನೆ ಶೋಪಿಯಾನ್ನಲ್ಲಿ ಮೂರು ಉಗ್ರರನ್ನ ಹೊಡೆದು ಉರುಳಿಸಿದೆ ಸೇನೆ. ಈಗ ಪುಲ್ವಾಮಾದಲ್ಲಿ ಅಡಗಿ ಕೂತಿದ್ದ ಮೂವರನ್ನ ಹೊಡೆದುರುಳಿಸಿದೆ. ಅಲ್ಲಿಗೆ ಈ ವಾರದ ಉಗ್ರರ ಹತ್ಯೆಯ ಲೆಕ್ಕ ಎಂಟಕ್ಕೇರಿದೆ.
ಉಗ್ರರ ಹುಡುಕಿ ಹುಡುಕಿ ಕೊಲ್ಲೋ ಪ್ಲಾನ್. ಪುಲ್ವಾಮಾ ಬಳಿ ಮತ್ತೆ ಮೂರು ಉಗ್ರರು ಖತಮ್.
ಪಹಲ್ಗಾಮ್ ಹಿಂದೂ ನರಮೇಧದ ಬಳಿಕ ಪ್ರಧಾನಿ ಮೋದಿ ಅಬ್ಬರಿಸಿದ್ದು ನೆನಪಿದೆ ತಾನೆ? ಉಗ್ರರು ಹಾಗೂ ಉಗ್ರರ ಹಿಂದೆ ನಿಂತವರನ್ನ ಹುಡುಕಿ ಹುಡುಕಿ ಕೊಲ್ಲುತ್ತೇವೆ ಅಂತ ಈಗಾಗುತ್ತಿರೋದು ಸಹ ಇದೆ. ಜಮ್ಮು ಕಾಶ್ಮೀರದಲ್ಲಿ ಎಗ್ಗಿಲ್ಲದೆ ನಡೀತಿದೆ ಉಗ್ರರ ಶಿಕಾರಿ. ಬಾಹ್ಯವಾಗಿ ಪಾಕಿಸ್ತಾನಿ ಉಗ್ರ ನೆಲೆಗಳ ಮಟಾಶ್ ಕಾರ್ಯ ನಡೆದ್ರೆ ಆಂತರಿಕವಾಗಿ ಒಳಗಿರೋ ಉಗ್ರರ ಹೊಡೆದುರುಳಿಸೋ ಪ್ರೋಗ್ರಾಂ. ಅದರಂತೆ ಪಹಲ್ಗಾಮ್, ಸೋಪಿಯಾನ್, ಪುಲ್ವಾಮಾ ಹೀಗೆ ಜಮ್ಮು ಕಾಶ್ಮೀರದಾದ್ಯಂತ ಸೇನೆ ಕೈಗೊಂಡಿದ್ದು ಆಪರೇಷನ್ ಕೆಲ್ಲರ್.
बता दिया था। शेड है।
ಎರಡು ದಿನಗಳಿಂದ ಸೋಪಿಯಾನ್ ಬಳಿ ಉಗ್ರರ ಫಿನಿಶ್ ಕಾರ್ಯಕ್ರಮ ನಡೆದಿದ್ರೆ, ಈಗ ಭಾರತೀಯ ಸೇನೆ ಬೋರ್ಗರೆದಿದ್ದು ಪುಲ್ವಾಮಾದಲ್ಲಿ ಉಗ್ರರ ಅಡಗು ತಾಣದಲ್ಲಿ ಕಟ್ಟಡವೊಂದರಲ್ಲಿ ಉಗ್ರರು ಅಡಗಿ ಕೂತ ಬಗ್ಗೆ ಸಿಕ್ಕಿದ್ದು ಡ್ರೋನ್ ದೃಶ್ಯ.
वो है जो बस स्टैंड के नीचे वो शेड है।
ಇದನ್ನ ಬೆನ್ನ ಹತ್ತಿದ ಸೇನಾಪಡೆ ಬೆಳಗಿನ ಜಾವ ಮೂರು ಗಂಟೆ ಹೊತ್ತಿಗೆ ಸುತ್ತುವರೆದಿದ್ದು ಪುಲ್ವಾಮಾ ಬಳಿ ಹಳ್ಳಿಯೊಂದರ ಬಳಿ ಉಗ್ರರು ಅಡಗಿದ್ದ ಆ ಕಟ್ಟಡವನ್ನ ಆಮೇಲೆ ನಡೆದ ನಿರಂತರ ಕಾರ್ಯಾಚರಣೆಯಲ್ಲಿ ಹತರಾಗಿದ್ದು ಮೂವರು ಉಗ್ರರು. ಇಲ್ಲಿ ಉಗ್ರರ ವಿರುದ್ಧದ ಆಪರೇಷನ್ ಕೆಲ್ಲರ್ ನಡೆಯುವಾಗಲೇ ಕೆಚ್ಚೆದೆಯಿಂದ ಡೇರಿಂಗ್ ರಿಪೋರ್ಟ್ ಮಾಡಿದ್ದು Republic Kannada.
Yes, exactly. ನೋಡಿ, ಭಾರತದ ಮಾಧ್ಯಮದ ಇತಿಹಾಸದಲ್ಲೇ, ಕರ್ನಾಟಕದ ಮಾಧ್ಯಮದ ಇತಿಹಾಸದಲ್ಲೇ ಈ ಒಂದು ಈ ಒಂದು ಆಪರೇಷನ್ ಬಹಳ ನಿಯರ್ ಆಗಿ ನಾವು ನೋಡಿದ್ವಿ. ಅದ್ರ ಜೊತೆಗೆ ಈಗ ಆಪರೇಷನ್ ಆದಂತ ಸ್ಥಳವನ್ನ ತಲುಪಿದ್ವಿ. ಎಕ್ಸ್ಕ್ಲೂಸಿವ್, ಮಾಸ್ಟರ್ ಎಕ್ಸ್ಕ್ಲೂಸಿವ್ ನಾನು ತೋರಿಸ್ತೀನಿ ನೋಡಿ. ಮೊದಲಿಗೆ ಸೇನೆ ಇಲ್ಲಿಗೆ ಬರುತ್ತೆ. ಸೇನೆ ಬಂದು ಸೇನಾ ಬಂಕರ್ಗಳು ಇಲ್ಲಿ ಬರ್ತವೆ. ಬಂದಾದ ನಂತರ ಸೇನೆ ಬರೋದು ನೋಡಿ, ಈ ಈ ಕಾಂಪೌಂಡ್ ಅನ್ನ ಮೊದಲು ಪುಡಿ ಪುಡಿ ಮಾಡ್ತಾರೆ. ಒಳಗಡೆ ಉಗ್ರರಿದ್ರು ಅನ್ನುವ ಕಂಪ್ಲೀಟ್ ಮಾಹಿತಿ ಸೇನೆಗೆ ಖಚಿತ ಮಾಹಿತಿ ಇತ್ತು. ಸುಮಾರು ಐದು ಜನ ಇದ್ರು ಅನ್ನುವ ಖಚಿತ ಮಾಹಿತಿ ಇತ್ತು. ಆ ಕಡೆ ನೋಡಿದ್ರೆ ಪಹಾಡ್. ಈ ಬಂದು ಮೊದಲು ಈ ಕಾಂಪೌಂಡ್ ಅನ್ನ ಪುಡಿ ಮಾಡ್ತಾರೆ. ಕಾಂಪೌಂಡ್ ಅನ್ನ ಪುಡಿ ಮಾಡಿ ಆದ ನಂತರ ಗನ್ ಶಾಟ್ ನೋಡಿ ನೋಡಿ ಮೊದಲಿಗೆ ಇಲ್ಲಿಗೆ ಬಂದು ಬುಲೆಟ್ ಬುಲೆಟ್ ಬಡಿಯುತ್ತೆ. ಭಾರತ ಸೇನೆ ಇಲ್ಲಿಗೆ ದಾಳಿ ಮಾಡಿದಾಗ ನೋಡಿ, ಇಲ್ಲಿ ಮಾರ್ಕ್ಗಳಿದಾವಲ್ಲ, ಇದು ಬಂದು ಬಡಿದಂತ ಸಮಯದಲ್ಲಿ ಭಾರತ ಸೇನೆ ಗುಂಡಿನ ಚಕಮಕಿ ಮಾಡಿದಾಗ ಇಲ್ಲಿ ಪುಡಿ ಪುಡಿಯಾಗಿರುವಂತ ಆ ದೃಶ್ಯಗಳನ್ನು ಗಮನಿಸ್ತಾ ಇದ್ದೀರಿ. ಗ್ಲಾಸ್ಗಳೆಲ್ಲವೂ ಕೂಡ ಪುಡಿಯಾಗಿದೆ. ಮತ್ತೆ ಇಲ್ಲಿ ಅಟ್ಯಾಕ್ ಆದಂತ ಸಮಯದಲ್ಲಿ ಅವರಿದ್ರು ಅನ್ನೋದ್ರ ಬಗ್ಗೆ ಖಚಿತ ಮಾಹಿತಿ ಎಲ್ಲವೂ ಕೂಡ ಇತ್ತು. ಅದರಂತೆ ಬರ್ತಾರೆ ನೋಡಿ. ಇಲ್ಲಿರುವಂತ ದೃಶ್ಯಗಳನ್ನ ತಾವು ಗಮನಿಸ್ತಾ ಇದ್ದೀರಿ. ಇದೆಲ್ಲವೂ ಕೂಡ ಪುಡಿ ಪುಡಿಯಾಗಿದೆ.
ಮೊನ್ನೆಯಷ್ಟೇ ಸೋಪಿಯಾನ್ನಲ್ಲಿ ಮೂವರು ಲಸ್ಕರ್ ಉಗ್ರರನ್ನ ಹೊಡೆದುರುಳಿಸಿತ್ತು ಸೇನೆ. ಇದಾದ ಮೇಲೆ ಪುಲ್ವಾಮಾ ಬಳಿ ಉಗ್ರರು ಅಡಗಿಕೊಂಡ ಬಗ್ಗೆ ಖಚಿತ ಮಾಹಿತಿ ಸಿಕ್ಕ ಬೆನ್ನಲ್ಲೇ ಇಲ್ಲಿನ ಕುಚ್ಚಮುಲ್ಲಾದಲ್ಲಿ ಸರ್ಚಿಂಗ್ ಕಾರ್ಯ ಕೈಗೊಂಡಿದ್ದು ಭದ್ರತಾ ಪಡೆ. ಇಡೀ ಪ್ರದೇಶ ಸುತ್ತುವರೆದಿದ್ದ ಸಿಆರ್ಪಿಎಫ್ ರಾಷ್ಟ್ರೀಯ ರೈಫಲ್ ಉಗ್ರರ ಸೆದೆ ಬಡಿಯೋ ನಿಟ್ಟಿನಲ್ಲಿ ಸಕ್ಸಸ್ ಆಗ್ತಿದೆ. ಮೂರು ದಿನಗಳಿಂದ ಆರು ಉಗ್ರರನ್ನ ಖಲ್ಲಾಸ್ ಮಾಡಿರೋ ಸೇನೆ ಅಡಗಿರೋ ಉಳಿದ ಎಂಟು ಭಯೋತ್ಪಾದಕರಿಗೆ ತಲಾಶ್ ನಡೆಸಿದೆ. ಈಗಾಗಲೇ ನಾಧೇರ್ ಟ್ರಾ ಆಫ್ ಅಬಂತಿಪುರಾದಲ್ಲಿ ಕಾರ್ಯಾಚರಣೆ ಚುರುಕುಗೊಳಿಸಲಾಗಿದೆ.
ಹಾಗೆ ಪಹಲ್ಗಾಮ್ ನರಮೇಧ ನಡೆಸಿದ ನಾಲ್ವರು ಉಗ್ರರಿಗಾಗಿಯೂ ಶೋಧ ಮುಂದುವರೆಸಿದೆ ಭಾರತೀಯ ಸೇನೆ. ಈಗಾಗಲೇ ಪಹಲ್ಗಾಮ್ ಸುತ್ತಲಿನ ಪ್ರದೇಶದಲ್ಲಿ ಉಗ್ರರ ಮಾಹಿತಿ ಕೊಟ್ಟವರಿಗೆ ಇಪ್ಪತ್ತು ಲಕ್ಷ ರೂಪಾಯಿ ಇನಾಮು ಕೊಡೋ ಬಗ್ಗೆ ಪೋಸ್ಟರ್ ಅಂಟಿಸಲಾಗಿದೆ. ಮಾಹಿತಿ ಕೊಟ್ಟ ಜನರ ಗುರುತು ರಹಸ್ಯವಾಗಿಡೋ ಭರವಸೆ ಕೊಡಲಾಗಿದೆ. ಒಟ್ಟಾರೆ ಜಮ್ಮು ಕಾಶ್ಮೀರದಲ್ಲಿ ಅಡಗಿ ಕೂತ ಉಗ್ರರ ಹೆಡೆಮುರಿ ಕಟ್ಟೋ ತನಕ ವಿರಮಿಸೋದಿಲ್ಲ ಸೇನೆ.
है जो बस स्टैंड के नीचे वो शेड है, वो है।
ಇತರೆ ಉಗ್ರರ ಜೊತೆ ಪಹಲ್ಗಾಮ್ನಲ್ಲಿ ಹಿಂದೂಗಳ ನೆತ್ತಿಳಿಸಿದ ರಕ್ಕಸರ ಬೇಟೆಗೆ ಈಗ ಸೇನೆಯೇ ಮೊದಲ ಆದ್ಯತೆ. ದಟ್ಟಾರಣ್ಯ ಪ್ರದೇಶದಲ್ಲಿ ಉಗ್ರರ ಪತ್ತೆಗಾಗಿ ಹೆಜ್ಜೆ ಇಟ್ಟಿದೆ ವೀರ ಯೋಧರ ಪಡೆ.
ಒಂದು ಬ್ರೇಕ್ ಬ್ರೇಕ್ ಆದ ನಂತರ ಕೇಂದ್ರದ ವಿರುದ್ಧ ಮತ್ತೆ ಮತ್ತೆ ಆರೋಪ ಮಾಡಿದ್ದಾರೆ ಕೊತ್ತೂರು ಮಂಜುನಾಥ್. ಡೀಟೇಲ್ಸ್ ಬ್ರೇಕ್ ಆದ್ಮೇಲೆ.
ವಿಮಲ್ನಲ್ಲಿ ಹೂವಿನ ಪರಾಗ ಮತ್ತು ಕೆಲವು ರುಚಿಕರ ಸಮ್ಮಿಶ್ರಣ ಬಾಯಲ್ಲಿ ನೀರೂರಿಸುತ್ತದೆ. ಆದ್ರೆ ಮನಸ್ಸು ಹೇಳುತ್ತೆ, ಸ್ವಾದದ ಮಾತಲ್ಲಿ ಮುಳುಗೆದ್ದರೆ ನೀ ಹೊರಬರಲಾರೆ. ವಿಮಲ್ನ ಮಾತೇ ಹೀಗೆ, ಒಪ್ತಿರಲ್ಲ? ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಟಿಪ್ ಬೇಕಾ? ಹಣದ ಹೂಡಿಕೆ ಮಾಡಬೇಕೆ? ಹಾಗಾದ್ರೆ ಸೆಂಚುರಿ ಪ್ಲೈ ಕ್ಲಬ್ ಪ್ರೈಮ್ನಲ್ಲಿ ಹೂಡಿಕೆ ಮಾಡಿ. ಮುಳುಗುವುದಿಲ್ಲ, ಸುಡುವುದೂ ಇಲ್ಲ, ಯಾರು ತಿನ್ನುವುದೂ ಇಲ್ಲ, ಹಾಗೂ ಮಿನಿಮಮ್ ಮೂವತ್ತು ವರ್ಷ ರಿಟರ್ನ್ ನೀಡುತ್ತದೆ. ಈಗ ಇದಕ್ಕಿಂತ ಬೆಟರ್ ಇನ್ವೆಸ್ಟ್ಮೆಂಟ್ ಇದರ ಹೇಳು? ಸೆಂಚುರಿ ಪ್ಲೈ ಕ್ಲಬ್ ಪ್ರೈಮ್, ರಹೋ ಬೇಫಿಕರ್.
ಆರೋಗ್ಯ ಹಾಗೂ ನ್ಯೂಟ್ರಿಷನ್ ಸಿಗುತ್ತೆ ನೋಡಿ, ಬಾಡಿ ಸ್ಟ್ರಾಂಗ್ ಆಗುತ್ತೆ, ಸ್ವಲ್ಪ ತಿಂದು ಹಸಿವು ನಿಗುತ್ತೆ, ಡೈಜೆಷನ್ಗೆ ಇಲ್ಲ ಅಪಾಯ.
ಎಂ ಡಿ ಎಚ್ ಸೋಯಾಟಿ ಅಸಲಿ ಪ್ರೋಟೀನ್.
M D H.
ಕಷ್ಟಪಟ್ಟು ತಗೊಂಡಿರೋ ಚಿನ್ನನ ಕಡಿಮೆ ಬೆಲೆಗೆ ಮಾರೋಕ್ಕಾಗತ್ತಾ? ಒಳ್ಳೆ ಬೆಲೆ ಸಿಗೋ ಕಡೆ ಮಾರ್ಬೇಕು. ಇಷ್ಟು ಕಡಿಮೆ ಚಿನ್ನಕ್ಕೆ ಅಧಿಕ ಬೆಲೆ ಕೊಡೋದು ಅಭಯ ಗೋಲ್ಡ್ ಬಯರ್ಸ್ ಮಾತ್ರ.
ಆಶಾ, ಆಶಾ ಬೇಗ ಟಿಫಿನ್ ಕೊಡು.
ಡ್ರೈನ್ ಬಂದಂದ್ರೆ ಕಿಚನ್ ಬಂದ್.
ಬೇಬಿ ಓಪನ್ ಆಗ್ತಾನೆ ಇಲ್ಲ.
ಡ್ರೈನ್ ತೆರೆಯುತ್ತೆ ಇಂಡಿಯಾದ ಫಾಸ್ಟೆಸ್ಟ್ ಡ್ರೈನ್ ಕ್ಲೀನರ್, ಹೊಸ ಹಾರ್ಪಿಕ್ ಡ್ರೈನ್ ಎಕ್ಸ್ಪರ್ಟ್. ಇದರ ಟರ್ಬೋ ಆಕ್ಷನ್ ಕಠಿಣ ಬ್ಲಾಕೇಜ್ ನಿವಾರಿಸುತ್ತೆ ಮತ್ತು ಡ್ರೈನ್ ತೆರೆಯುತ್ತೆ ಥಟ್ ಅಂತ. ಹೊಸ ಹಾರ್ಪಿಕ್ ಡ್ರೈನ್ ಎಕ್ಸ್ಪರ್ಟ್,
ಇಂಡಿಯಾದ ಫಾಸ್ಟೆಸ್ಟ್ ಡ್ರೈನ್ ಕ್ಲೀನರ್.
ಮತ್ತೆ ನನ್ನ ಮನೆ ಧೂಳುಮಯ. ಬರ್ಜರ್ ಆಂಟಿ ಡಸ್ಟ್ ಪೇಂಟ್. ಇದರ ಡಸ್ಟ್ ಗಾರ್ಡ್ ಟೆಕ್ನಾಲಜಿ ಧೂಳನ್ನು ಗೋಡೆಗೆ ಅಂಟಲು ಬಿಡೋದಿಲ್ಲ. ಧೂಳು ಬರುತ್ತೆ, ಆದ್ರೆ ಮನೆ ಮೇಲೆ ಕೂರಲ್ಲ. Berger anti dust paint.
ಎಲ್ಲಿಗೆ? ಟಾಯ್ಲೆಟ್. ನೀನ್ ಟಾಯ್ಲೆಟ್ ಹೋಗ್ತೀಯಾ? ಟಾಯ್ಲೆಟ್ ಕ್ಲೀನ್ ಆಗಿಲ್ವಾ? ಇವನು ನೋಡ್ಲು ಇಲ್ಲ ಟಾಯ್ಲೆಟ್ ನೋಡ್ಲು? ಹಾರ್ಪಿಕ್ ಸಬ್ಸ್ಕ್ರಿಪ್ಷನ್ ತಗೋ. ಇದು ಒಂದು ತಿಂಗಳ ಕಾಲ ಪ್ರತಿ ಫ್ಲಶ್ ನೊಂದಿಗೆ ಟಾಯ್ಲೆಟ್ ಅನ್ನು ಸ್ವಚ್ಛವಾಗಿರಿಸುತ್ತೆ. Harpic flush matic easy peasy toilet cleaning ನ ಸಬ್ಸ್ಕ್ರಿಪ್ಷನ್.
ಇವತ್ತು ಅವರ ಮೂಡ್ ಸ್ಯಾಡ್ ಇದೆಯಾ?
ಹಾ, ಆದ್ರೆ ಯಾಕೆ?
ಡಲ್ ಬಾತ್ರೂಮ್ ಅಂದ್ರೆ ಡಲ್ ಮಾರ್ನಿಂಗ್.
ಆದ್ರೆ ನಾವು ಡಿಟರ್ಜೆಂಟ್ ಬಳಸ್ತೇವೆ.
ಡಿಟರ್ಜೆಂಟ್ ತೆಗೆದು ಹಾಕಿ ಹಾರ್ಪಿಕ್ ಬಾತ್ರೂಮ್ ಕ್ಲೀನರ್ ನ ಹೊಳಪನ್ನು ತನ್ನಿ. ಮೊಂಡು ಕಲೆಗಳನ್ನು ತೆಗೆದು ಹಾಕಿ ಮತ್ತು ಹತ್ತು ಪಟ್ಟು ಹೆಚ್ಚು ಸ್ವಚ್ಛತೆ ಪಡೆಯಿರಿ. Harpic bathroom cleaner.
हर रोज हो जाता हूँ लेट, साफ नहीं होता है मेरा पेट।
अबे घोचू, जी के स्ट्रांग करने का अक्खा इंडिया को मालूम है। पेट सफा, हर रोग दफा। ठीक जगह।
ಅಣ್ಣೈ ಇಲ್ಲಂ ಹೇಳುತ್ತದೆ, ಪದ್ಮಾ ನಿಲಯಂ ಹೇಳುತ್ತದೆ, ಮೋಹನನ ವಿಶ್ವಾಸ ಹೇಳುತ್ತದೆ, ಗುಲುಹಗು ಬಗೆಯ ಹೇಳುತ್ತದೆ.
ವಿಲಾ, ಮಹಲ್, ಕುಂಜ್ ಅಥವಾ ಕ್ಯಾಸಲ್, ಭಾರತದ ಪ್ರತಿ ಎರಡರಲ್ಲಿ ಒಂದು ಮನೆ ಹೇಳುತ್ತದೆ ಏಷ್ಯನ್ ಪೇಂಟ್ಸ್ ನ ವಾರಂಟಿ.
ಏನ್ ಮಾಡ್ತಿದೀಯಾ?
ಟಾಯ್ಲೆಟ್ ಉಜ್ತಿದ್ದೀನಿ.
ಮಿಸಸ್ ಮಂಜು ಮಿಸಸ್ ಉಜ್ಜು ಆದ್ರ?
ಅಯ್ಯೋ, ಬೇರೆ ಆಪ್ಷನ್ ಏನಿದೆ?
ಹಾರ್ಪಿಕ್ ಇದೆಯಲ್ಲ.
ಬೇಗ ಯಾ.
ಯಾ ಯಾ ಕಮಿಂಗ್.
ಹಾಟ್ ಬ್ಯಾಗ್ ಇದನ್ನೇ ಇಟ್ಕೋ.
ತಪ್ಪು. ಇಂತಹ ಇಂಜುರಿಗಳಿಗೆ ಹಾಟ್ ಅಲ್ಲ, ಕೂಲ್ ಹಚ್ಚಿ. Move cool. ಇದರ ಐಸ್ನಂತಹ ಕೂಲಿಂಗ್ ನರಗಳನ್ನು ಜೋಮುಗಟ್ಟಿಸಿ ಆರಾಮ ನೀಡುತ್ತದೆ. ಯಾವಾಗ್ಲೂ ಮನೆಯಲ್ಲಿ ಇಟ್ಕೊಳ್ಳಿ.
Move cool.
Cool the injury.
Hi.
Hello.
Window ಸೀಟಲ್ಲಿ ಕುತ್ಕೋತೀಯಾ?
ಏನಕ್ಕ, ನನ್ಗೆಲ್ಲಿ ನೋಡೋಕಾಗತ್ತೆ?
ಅದ್ರಲ್ಲಿ ಏನಂತೆ, ಅಕ್ಕಪಕ್ಕ ಕುತ್ಕೊಂಡು ನೋಡೋಣ.
ಅಕ್ಕ, ನೀವು ಎಷ್ಟು ಸುಂದರವಾಗಿದ್ದೀರಿ.
ಅದು ಹೇಗೆ?
ಯಾರ ಮನ್ಸು ಒಳ್ಳೇದಿರುತ್ತೋ ಅವರೇ ಸುಂದರವಾಗಿರ್ತಾರೆ.
ಇದೇ ನ್ಯಾಚುರಲ್ ಒಳ್ಳೆಯತನದಿಂದ ತುಂಬಿದ ಗೋದ್ರೇಜ್ ನಂಬರ್ ಒನ್, ಆಂತರ್ಯದಲ್ಲಿ ಸುಂದರ.
ಅಮ್ಮ, ಕ್ಲಾಸ್ನಲ್ಲಿ ಎಲ್ರಿಗಿಂತ ಹೆಚ್ಚು ಅಟೆಂಡೆನ್ಸ್ ನನ್ನದೇ ಇದೆ. ರೋಹನ್ನದೆಲ್ಲ ಅಷ್ಟೊಂದು ವ್ಯತ್ಯಾಸ ಯಾಕೆ?
ವ್ಯತ್ಯಾಸ ಬರೀ ಇಷ್ಟೇ ಇರೋದು. ಇಷ್ಟೇ ಡೆಟಾಲ್ ಇಲ್ಲಿ, ಇಲ್ಲಿ, ಇಲ್ಲಿ ಮತ್ತೆ ಇಷ್ಟೇ ಹಾಗಾಗಿ ನಿನ್ನ ಆರೋಗ್ಯನೂ ಕೆಡಲ್ಲ, ಸ್ಕೂಲು ಮಿಸ್ ಆಗಲ್ಲ.
ಇಲ್ಲಿ. ನಾನು ರೋಹನ್ಗೂ ಹೇಳ್ತೀನಿ, ಇಷ್ಟಿದ್ರೆ ಇಷ್ಟೊಂದು ವ್ಯತ್ಯಾಸ ಆಗುತ್ತೆ ಅಂತ.
ಡೆಟಾಲ್ ಬಳಕೆ ಆಗುವಲ್ಲಿ ಜನರು ಅನಾರೋಗ್ಯ ಹೊಂದೋದು ಕಡಿಮೆ. ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ವತಿಯಿಂದ ಪ್ರಮಾಣಿತ.
ಈಗೆಲ್ಲ ಟೀಮ್ ಲೀಡರ್ ಕಡೆ ಯಾವ ಜೂನಿಯರ್ಸ್ ನೋಡೋದೇ ಇಲ್ಲ, ಹೆದರೋದೂ ಇಲ್ಲ.
ಅಣ್ಣ, ಜೂನಿಯರ್ಸ್ ಅನ್ ಹೆದರ್ಸಿ ಅಲ್ಲ, ಫ್ರೆಂಡ್ಸ್ ಆಗಿ ನೋಡಿದ್ರೆ ಕೆಲಸ ಮಾಡಿಸ್ಬೋದು.
ಎಲ್ಲರನ್ನು ಸ್ನೇಹದಿಂದ ಕಾಣೋದಕ್ಕಿಂತ ಸಿಹಿಯಾದದ್ದು ಬೇರೇನಿದೆ?
ಕಾರ್ಯಕ್ರಮದ ಪ್ರಾರಂಭದಲ್ಲಿ ನಾವು ಕೊತ್ತೂರು ಮಂಜುನಾಥ್ ಅವರ Operation Sindoor ಕುರಿತ ಹೇಳಿಕೆಯನ್ನ ನಿಮ್ಮ ಮುಂದೆ ಇಟ್ಟಿದ್ವಿ.
ಇದೀಗ ಮತ್ತಷ್ಟು ಹೇಳಿಕೆ ಅವರ ಕಡೆಯಿಂದ ಬರ್ತಾ ಇದೆ. ಪಹಲ್ಗಾಮ್ ಉಗ್ರರ ದಾಳಿ ಕೇಂದ್ರ ಸರ್ಕಾರದ ಪ್ಲಾನ್ ಅಂತೆ. ಪರೋಕ್ಷವಾಗಿ ಕೇಂದ್ರ ಸರ್ಕಾರದ ಮೇಲೆ ದೂರ್ತಾ ಇದ್ದಾರೆ ಕೊತ್ತೂರು ಮಂಜುನಾಥ್. ನಮ್ಮ ನೆಲೆಗೆ ಬಂದು ಅಮಾಯಕರನ್ನ ಸಾಯಿಸಿದ್ದಾರೆ, ಗಡಿಯಲ್ಲಿ ನಮ್ಮ ಸೇನೆ ಏನ್ ಮಾಡ್ತಿತ್ತು ಅಂತ ಸೈನಿಕರನ್ನ ಕೂಡ ಪ್ರಶ್ನೆ ಮಾಡಿದ್ದಾರೆ. ಉಗ್ರರು ಅವರಾಗೆ ಬಂದ್ರ, ಇವರೇ ಕರೆಸ್ಕೊಂಡ್ರ, ಇವರೇ ಪ್ಲಾನ್ ಮಾಡಿ ಉಗ್ರರನ್ನ ಒಳಗೆ ಬಿಟ್ಕೊಂಡ್ರ, ಯಾವ್ದ್ ನಿಜ ಯಾವ್ದ್ ಸುಳ್ಳು ನಮ್ಗೆ ಗೊತ್ತಾಗ್ತಿಲ್ಲ, ಜನರಿಗೆ ಸತ್ಯ ಗೊತ್ತಾಗಬೇಕು ಅಂತ ಕೋಲಾರದ ಘನತೆವೆತ್ತ ಶಾಸಕ ಕೊತ್ತೂರು ಮಂಜುನಾಥ್ ಮಾತನಾಡಿದ್ದಾರೆ.
ಕೋಲಾರಲ್ಲಿ ಬಂದು ಹೊಡೆದ್ಬಿಟ್ಟು ಹೋಗ್ಬೇಕಂದ್ರೆ ಕೋಲಾರ ದಾಟ್ಕೊಂತಾನೆ ಹೋಗ್ಬೇಕು. ಕೋಲಾರ ಟೌನಲ್ಲಿ ಬಂದು ಹೊಡೆದ್ಬಿಟ್ಟು ಅಂದ್ರೆ ಕೋಲಾರ ದಾಟ್ಕೊಂತಾನೆ ಹೋಗ್ಬೇಕು. ಈ ಕಡೆ ನಮ್ಮ ಬಂಗಾರಪೇಟೆ ಸರ್ಕಲ್ ದಾಟಬೇಕು, ಈ ಕಡೆ ಬಂದ್ರೆ ಟಮ್ಕಾ ಸರ್ಕಲ್ ದಾಟಬೇಕು, ಆ ಕಡೆ ಹೋದ್ರೆ ಜಿಲ್ಲಾ ಪಂಚಾಯತಿ ಆಫೀಸ್ ದಾಟಬೇಕು, ಆ ಕಡೆ ಹೋದ್ರೆ A P M C market ದಾಟಬೇಕು, ಹಿಂಗೆ ವೇಮಗಲ್ ರೋಡಲ್ಲಿ ಹೋದ್ರೆ ಚಿಕ್ಕಬಳ್ಳಾಪುರ ರೋಡಲ್ಲಿ ರೈಲ್ವೆ ಗೇಟ್ ದಾಟ್ಕೊಂಡೇ ಹೋಗ್ಬೇಕು. ಕರೆಕ್ಟಾ? ಇವರೆಲ್ಲ ಏನ್ ಮಾಡ್ತಾ ಇದ್ರು ಅಷ್ಟೊತ್ತರೆಗೂ? ಬಾರ್ಡರ್ ಬೇರೆ, ಅದು ಬಾರ್ಡರು ಎಲ್ಲಿ ಹೋಗ್ತಾ ಇದ್ರು? ನಮ್ಮ ಮಿಲಿಟರಿ ಅವ್ರು ಏನ್ ಮಾಡ್ತಾ ಇದ್ರು? ಇವರೇ ಏನಾದ್ರು ಪ್ಲಾನ್ ಮಾಡಿ ಅವ್ರನ್ನ ಒಳಗಡೆ ಕರ್ಸಿದ್ರಾ? ಏನಕ್ಕೆ ಹಿಂಗೆ ಆಯ್ತಿದು ಅನ್ನೋದು ಚರ್ಚೆ ಆಗ್ಬೇಕಲ್ಲ. ಯಾವ್ದು ನಿಜ ಯಾವ್ದು ಸುಳ್ಳು ಅಂತ ಗೊತ್ತಾಗ್ಬೇಕು. ಇವಾಗ ನಮ್ಗೆ ಯಾವುದೂ ಗೊತ್ತಿಲ್ಲ. ಅವರೇ ಬಂದ್ರ, ಇವರೇ ಕರೆಸಿದ್ರ, ಯಾರು ಬಂದ್ರು ನಮಗೆ ಗೊತ್ತಿಲ್ಲ. ಸತ್ಯದ ಸತ್ಯವಾದಂಥ ಅಂಶಗಳು ಯಾವುದೂ ಗೊತ್ತಿಲ್ಲ ನಮ್ಗೆ. ಕೋಲಾರಲ್ಲಿ ಬಂದು ಹೊಡೆದ್ಬಿಟ್ಟು ಹೋಗ್ಬೇಕಂದ್ರೆ ಕೋಲಾರ ದಾಟ್ಕೊಂತಾನೆ ಹೋಗ್ಬೇಕು. ಕೋಲಾರ ಟೌನಲ್ಲಿ ಬಂದು ಹೊಡೆದ್ಬಿಟ್ಟು ಅಂದ್ರೆ ಕೋಲಾರ ದಾಟ್ಕೊಂತಾನೆ ಹೋಗ್ಬೇಕು. ಈ ಕಡೆ ನಮ್ಮ ಬಂಗಾರಪೇಟೆ ಸರ್ಕಲ್ ದಾಟಬೇಕು, ಈ ಕಡೆ ಬಂದ್ರೆ ಟಮ್ಕಾ ಸರ್ಕಲ್ ದಾಟಬೇಕು.
ಇಷ್ಟು ಇವತ್ತಿನ X-Ray ಕಾರ್ಯಕ್ರಮದ ಸುದ್ದಿ. ಒಂದು ಬ್ರೇಕ್ ಬ್ರೇಕ್ ಆದ ನಂತರ ಆಪರೇಷನ್ ಉಗ್ರ ಸಂಹಾರ ಚುರುಕಾಗಿದೆ. ಇದ್ರ ಮತ್ತಷ್ಟು ಡೀಟೇಲ್ಸ್ ಬ್ರೇಕ್ ಆದ್ಮೇಲೆ.
ಚಹಾದ ಅಸಲಿ taste M D H T plus ನಿಂದಲೇ ಬರುತ್ತೆ.
ಗಂಟು ಕಟ್ಟಿಕೋ. ಲವಂಗ, ಹಸಿರು ಏಲಕ್ಕಿಯಿಂದ ತುಂಬಿದ M D H tea plus masala.
M D H.